ನಮಸ್ತೆ ಪಾರ್ಶ್ವನಾಥಾಯ ಘಾತಿಕರ್ಮ ವಿನಾಶನೆ ನಾಗರಾಜೇಂದ್ರ ವಿಸ್ತೀರ್ಣ ಫಣಾಲಂಕೃತಮೂರ್ತಿ. बोले देवादिदेव चिंतामणि सहस्रफणी पार्श्वनाथ भगवान की, जिनवाणी माता की, अहिंसा परमो धर्म की। बोले चारित्र चक्रवर्ती आचार्य श्री शांति सागर जी महाराज की। बोले परम पूजा अभीक्ष्ण न्यामोपि पुण्य सागर जी महाराज की, पद्मावती माता की।
जय बोलो देवेंದ್ರ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ಕಿ.
ಪ್ರಪ್ರಥಮವಾಗಿ ಸುಮಾರು ನೂರ ನಲವತ್ತು ನೂರ ಐವತ್ತು ಕಿಲೋಮೀಟರ್ನಿಂದ ಕಳೆದ ಎಂಟು ದಿವಸ, ಎಂಟು ಎಷ್ಟು ದಿವಸ, ಐದು ಆರು ದಿವಸಗಳಿಂದಲೂ ಸತತವಾಗಿ ಶ್ರೀ ಕ್ಷೇತ್ರ ಹೊಂಬುಜಕ್ಕೆ ಮೂರನೇ ವರ್ಷ ಪಾದವಿಹಾರ ಮಾಡಿಕೊಂಡು ಬಂದು ತಲುಪಿರುವಂಥ ಎಲ್ಲ ಪಾದಯಾತ್ರಿಗಳಿಗೂ ಸ್ವಾಗತವನ್ನು ಕೋರ್ತಾ ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಹಾಗೂ ಮಹಾಮಾತೆ ಆಶೀರ್ವಾದ ತಮ್ಮೆಲ್ಲರಿಗೂ ಸಹ ಪೂರ್ಣ ರೂಪದಲ್ಲಿ ಸಿಗಲಿ ಅಂತ ಪ್ರಾರ್ಥಿಸಿ ಸದ್ಧರ್ಮ ಬಂಧುಗಳೇ, ತಾವೆಲ್ಲ ಕ್ಷೇತ್ರದ ನಿರಂತರ ಸಂಪರ್ಕದಲ್ಲಿರುವಂಥವರು. ಪಾದವಿಹಾರ ಅನ್ನುವಂಥದ್ದು ಒಂದು ಶುಭ ಸಂಕಲ್ಪ ನಿಮಿತ್ತ. ಆದರೆ ವರ್ಷದ ಬೇರೆ ಬೇರೆ ಸಂದರ್ಭಗಳಲ್ಲಿ ಕ್ಷೇತ್ರದ ದರ್ಶನಾರ್ಥವಾಗಿ ಕಾರ್ಯಕ್ರಮಗಳಲ್ಲಿ ಹಾಗೆ ಬೇರೆ ಬೇರೆ ನಿಮಿತ್ತದಿಂದ ಶ್ರೀ ಕ್ಷೇತ್ರಕ್ಕೆ ಬಂದು ಹೋಗುವಂಥ ಒಡನಾಟ ನಿಮ್ಮದೆಲ್ಲದಿದೆ. ಹುಬ್ಬಳ್ಳಿ ಮತ್ತು ಈ ಒಂದು ಹೊಂಬುಜ ಕ್ಷೇತ್ರದ ನಡುವೆ ಬರುವಂಥ ಗ್ರಾಮೀಣ ಪ್ರದೇಶಗಳೆಲ್ಲ ನಮ್ಮ ಜೈನ ಸಮಾಜದಿಂದ ಇರುವಂಥದ್ದು. ಆ ಮಾರ್ಗದಲ್ಲಿ ನಮ್ಮ ದಿಗಂಬರ ಜೈನ ತ್ಯಾಗಿಗಳು, ಮಾತಾಜಿಗಳು ಎಲ್ಲರೂ ವಿಹಾರ ಮಾಡಿ ಬರ್ತಾರೆ. ಅವರೆಲ್ಲರೂ ಶ್ರೀ ಕ್ಷೇತ್ರದ ಮೇಲೆ ಬಂದು ಈ ಕಡೆಯಿಂದ ಕಾರ್ಕಳ, ಮೂಡುಬಿದಿರೆ ಇತ್ಯಾದಿ ದರ್ಶನ ಮಾಡುವಂಥದ್ದು, ಅಥವಾ ಕೆಲವರು ನರಸಿಂಹರಾಜಪುರದಿಂದ ಶ್ರವಣಬೆಳಗೊಳ ಕ್ಷೇತ್ರಕ್ಕೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ ಧರ್ಮಸ್ಥಳದ ಮೇಲೆ ಬರುವಂಥದ್ದು. ಈ ರೀತಿಯಾಗಿ ಉತ್ತರ ಭಾರತದಿಂದ ಬರುವಂಥವರಿಗೆ ಉತ್ತರ ಕರ್ನಾಟಕದಿಂದ ಬಂದ ಮೇಲೆ ಹೆಬ್ಬಾಗಿಲಾಗಿ ನಮ್ಮ ಹುಬ್ಬಳ್ಳಿಯ ನಗರ ಪ್ರವೇಶದಿಂದ ಆಗುತ್ತೆ. ಅವೆಲ್ಲ ಸುಸಂಸ್ಕೃತ ಹಾಗೂ ಸಂಸ್ಕಾರವಂತ ಸಮಾಜ ಇರುವಂತಹ ಪ್ರದೇಶದಲ್ಲಿರುವಂಥವ್ರು. ನಮ್ಮ ಹುಬ್ಬಳ್ಳಿ, ಧಾರವಾಡದ ತಾಲೂಕುಗಳಲ್ಲಿ ಸಾಕಷ್ಟು ಜೈನ ಸಮಾಜ ಇದ್ದು, ಹಳ್ಳಿ ಹಳ್ಳಿಗಳಲ್ಲೂ ಮಕ್ಕಳಲ್ಲಿ ದೊಡ್ಡವರಲ್ಲಿ ಬಾಲ ಸಂಸ್ಕಾರಗಳು ಇದ್ದು, ಮುನಿಗಳು ತ್ಯಾಗಿಗಳ ಒಂದು ಸಂಸ್ಕಾರ, ಅವರ ಒಂದು ಒಡನಾಟ, ಅವರ ಒಂದು ಊರುಗಳಲ್ಲಿ ಬಂದು ಪ್ರಭಾವನೆ ಮಾಡುವಂಥ ವಿಶೇಷವಾದಂಥ ಕಾರ್ಯಕ್ರಮಗಳು ನಡೀತಿರ್ತವೆ. ನಿನ್ನೆ ದಿವಸ ಅಥಣಿ ತಾಲೂಕಿನಿಂದ ಸುಮಾರು ನಾನ್ನೂರು ಐವತ್ತು ಕಿಲೋಮೀಟರ್ ದೂರ ನಡೆದು ಸುಮಾರು ನೂರ ಐವತ್ತು ಜನ ಅಲ್ಲಿಂದ ಪಾದವಿಹಾರದವರು ಬಂದರು. ಅದೇ ರೀತಿಯಾಗಿ ತಾವು ಸಹ ಈ ವರ್ಷ ಮೂರನೇ ವರ್ಷ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದಾರೆ. ನಮ್ಮ ಜೈನ ಧರ್ಮದಲ್ಲಿ ಪುಣ್ಯಕ್ಷೇತ್ರಗಳ ಆದಂಥ ಯಾವ ಸಿದ್ಧಕ್ಷೇತ್ರಗಳಿದ್ದಾವೆ ಅವುಗಳೆಲ್ಲ ದರ್ಶನವು ಮಾಡುವಂಥದ್ದು ನಾವು ಸಹಜವಾಗಿ ಪಾದವಿಹಾರ ಮಾಡಿಕೊಂಡು. ಭಗವಾನ್ ಮಹಾವೀರ ಸ್ವಾಮಿ ನಿರ್ವಾಣ ಭೂಮಿ ಪಾವಾಪುರಿ, ಅದು ಭೂಮಿ ಸಮಾನವಾಗಿರುವಂಥ ಅಥವಾ ಜಲ ಇರುವಂಥ ಕೆರೆ ಮಧ್ಯದಲ್ಲಿರುವಂಥ ದೇವಸ್ಥಾನ ಹೊರತುಪಡಿಸಿ ಬಾಕಿ ಎಲ್ಲ ತೀರ್ಥಂಕರರ ಮೋಕ್ಷಸ್ಥಾನ ಶಾಶ್ವತ ಸಿದ್ಧಕ್ಷೇತ್ರ ಸಮೇತ್ ಶಿಖರ್ಜಿ ಹಾಗೂ ಗಿರ್ನಾರ್, ಕೈಲಾಸ ಪರ್ವತ, ಮಂದಾರಗಿರಿ ಪರ್ವತ ಎಲ್ಲವೂ ಪರ್ವತ ಪ್ರದೇಶದಲ್ಲೇ ಇರುವಂಥದ್ದು. ಎಷ್ಟೇ ಸಕಲ ಸೌಕರ್ಯಗಳಿದ್ದರೂ ಆ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ನಡೆದೇ ಹೋಗಬೇಕಾಗತ್ತೆ. ಇದು ಅನಾದಿ ಕಾಲದಿಂದಲೂ ನಡೆದು ಬಂದಿರುವಂಥ ಒಂದು ಸಂಪ್ರದಾಯ. ನಿನ್ನೆ ಸಹಜವಾಗಿ ಮಾತನಾಡುವಾಗ ಅವ್ರಿಗೂ ಮುಂದೆ ಇದೇ ವಿಚಾರ ಹೇಳಿದ್ವಿ. ಆಚಾರ್ಯ ವಿದ್ಯಾನಂದ ಮುನಿಗಳು ಸಾಮಾನ್ಯವಾಗಿ ತುಂಬ ದೊಡ್ಡ ವಿದ್ವಾಂಸರಿದ್ದರು, ತಿಳಿದವರಿದ್ದರು. ಅವರ ಬಳಿ ಹೋದಾಗ ಚರ್ಚೆ ಮಾಡ್ತಿದ್ದಾಗೆಲ್ಲ ಅವರು ನಮ್ಮ ಹತ್ರ ವಿಷಯಗಳನ್ನೆಲ್ಲ ಕೇಳ್ತಾಯಿದ್ರು. ಒಮ್ಮೆ ಹೋದಾಗ ಅವ್ರು ಹೇಳ್ತಾಯಿದ್ರು, ಮೋಕ್ಷ ಮಾರ್ಗದಲ್ಲಿ ಹೋಗಬೇಕು ಅಥವಾ ಮೋಕ್ಷಕ್ಕೆ ಹೋಗಬೇಕು ಅಂದರೆ ಏನು ಮಾಡಬೇಕು, ಬೇಗ ಹೋಗಬೇಕು ಅಂದರೆ ಏನು ಮಾಡಬೇಕು ಅನ್ನುವಂಥದ್ದನ್ನ ಕೇಳ್ತಿದ್ರು. ಸಹಜವಾಗಿ ತಾತ್ವಿಕ ಹಿನ್ನೆಲೆ ಇರುವಂಥದ್ದು, ಶಾಸ್ತ್ರಗಳಲ್ಲಿರುವಂಥದ್ದು ಎಲ್ಲ ವಿಚಾರಗಳನ್ನು ನಾವು ಅವ್ರ ಮುಂದೆ ಹೇಳಿದ್ವಿ. ವ್ರತ ನಿಯಮಗಳನ್ನು ಪಾಲಿಸಬೇಕು, ಮುನಿ ದೀಕ್ಷೆ ತೆಗೆದುಕೊಳ್ಬೇಕು, ಯಾವರೆಲ್ಲ ಮುನಿ ದೀಕ್ಷೆ ಆದರೆ ಮೋಕ್ಷಕ್ಕೆ ಹೋಗಲಿಕ್ಕೆ ಸಾಧ್ಯ, ಅಥವಾ ಧ್ಯಾನ ಮಾಡಬೇಕು, ಕರ್ಮ ಕಳಿಬೇಕು, ಹೀಗೆ ಏನೆಲ್ಲ ಕಾರಣಗಳಿರ್ತಾಯಿದ್ವು ಅವೆಲ್ಲ ಹೇಳಿದ್ರು. ಅವರು ಅದನ್ನು ಒಪ್ಪಲಿಲ್ಲ. ಕೊನೆಗೆ ಸರಳವಾಗಿ ಅವರು ವಿದ್ವಾಂಸರಿದ್ದರು, ಎಲ್ಲ ಒಂದೇ ಶಬ್ದದಲ್ಲಿ ಗೂಢಾರ್ಥವನ್ನು ಹೇಳುವಂಥವರು. ಅವ್ರು ಹೇಳಿದ್ರು, ಮೋಕ್ಷಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಯಾರು ನಡ್ಕೊಂಡು ಹೋಗ್ತಾರೆ ಅವರು ಮೋಕ್ಷಕ್ಕೆ ಹೋಗ್ತಾರೆ, ಯಾರು ವಿಮಾನದಲ್ಲಿ ಹೋಗ್ತಾರೆ ಅವರು ನಿಧಾನವಾಗಿ ಹೋಗ್ತಾರೆ ಅಂತ ಹೇಳಿದ್ರು. ಅವಾಗ ಸಹಜವಾಗಿ ಇದೇನಪ್ಪ ನಾವು ಅಂದ್ಕೊಂಡಿರೋದೇ ಶಾಸ್ತ್ರದಲ್ಲಿ ಇರುವಂಥ ವಿಚಾರ ಬೇರೆ, ಇವ್ರು ನೋಡಿದ್ರೆ ನಡೆದು ಹೋದವರು ಮೋಕ್ಷಕ್ಕೆ ಹೋಗ್ತಾರೆ, ಗಾಡೀಲಿ ವಿಮಾನದಲ್ಲಿ ಹೋಗೋರು ನಿಧಾನಕ್ಕೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಅವರು ಜೊತೆಗೆ ನಾವು ಅಲ್ಲಿ ಇನ್ನೂ ಕೆಲವರು ಇದ್ದಾಗ ಹೇಳ್ತಾ ಇದ್ರು, ಇಲ್ಲ ಮಹಾರಾಜರೇ, ಇದು ಅರ್ಥ ಆಗಲಿಲ್ಲ ನಮಗೆ. ಹಾಗೆ ಪ್ರಪಂಚದಲ್ಲಿ ಎಷ್ಟು ಸಾವಿರಾರು ಜನ ಇದ್ದಾರೆ, ಅವರೆಲ್ಲ ದಿನ ಎಷ್ಟೋ ದೂರ ಕೂಲಿ ಕೆಲಸ ಮಾಡಲಿಕ್ಕೆ ಅಥವಾ ಬೇರೆ ಬೇರೆ ರೀತಿಯಲ್ಲೆಲ್ಲ ನಡೀತಾರೆ. ಹಾಗೆ ನಡೆದೋದರೆಲ್ಲರೂ ಮೋಕ್ಷಕ್ಕೆ ಹೋದ್ರೆ ಅಷ್ಟು ಜಾಗ ಬೇಕಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾ ಹೇಳಿದ್ದು ಆ ಅರ್ಥದಲ್ಲ, ಅವರು ಹೇಳಿದ್ದು ಸಂಕ್ಷೇಪವಿದ್ದರೂ ಗೂಢ ಅರ್ಥ ಇರುವಂಥದ್ದು. ಯಾರು ನಡೆದು ಹೋಗ್ತಾರೆ ಅಂತ ಹೇಳಿದ್ರೆ ಯಾರು ಮುನಿಗಳಾಗಿರ್ತಾರೋ ಮುನಿಗಳಾಗಿ ಮೋಕ್ಷ ಮಾರ್ಗಕ್ಕೆ ಬೇಗ ಹೋಗ್ಬೋದು. ಬೇರೆ ಯಾವುದೇ ಪದವಿಗಳನ್ನು ಪಡೆದರೂ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಬೇಗ ಆಗಲ್ಲ ಅನ್ನುವಂಥ ಅರ್ಥ ಇತ್ತು. ಈಗ ನಮ್ಮಲ್ಲಿ ಜೈನ ಮುನಿಗಳು ನಡೆದೇ ಹೋಗೋದು, ಯಾವ ಊರಿಗೆ ಹೋದ್ರು ನಡೆದೇ ಹೋಗೋದಲ್ವಾ, ಅದಕ್ಕೆ ಹೇಳಿದ್ರು ನಡೆದು ಹೋಗೋರು ಬೇಗ ಮೋಕ್ಷಕ್ಕೆ ಹೋಗ್ಬೋದು ಅಂತ ಹೇಳಿದ್ರು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಆ ನಡೆಯುವ ಅಭ್ಯಾಸ ಮಾಡ್ಕೊಂಡು ಬಂದಿರುವಂಥವ್ರು. ಒಳ್ಳೆಯ ಕಾಲಯಾಪನೆ. ಬೇರೆ ಸಂದರ್ಭದಲ್ಲಿ ಮನೆಯಿಂದ ಅಂಗಡಿಗೆ ಹೋಗ್ಬೇಕು ಅಂದ್ರೂ ನಡೆದು ಹೋಗಲ್ಲ, ಕಾ ಬೈಕಲ್ಲಿ ಹೋಗ್ತೀವಿ ಅಂತೀರ. ಹಾಗೆ ಸುಮ್ಮನೆ ಪಕ್ಕದೂರಿಗೆ ಹೋಗಿ ಬ ಬರಬೇಕು ಅಂತ ಹೇಳಿದ್ರು ನೀವು ನಡೆದು ಹೋಗಲ್ಲ, ಬೈಕಲ್ಲಿ ಹೋಗೋಣ, ಬೇರೆ ಯಾವ್ದಾರ ಸಾಧನದಲ್ಲಿ ಹೋಗೋಣ ಅಂತೀರ. ಆದರೆ ಪುಣ್ಯಕ್ಷೇತ್ರದ ದರ್ಶನ ಮಾಡಬೇಕು, ಅದು ನಡೆದೇ ಹೋಗಬೇಕು ಅನ್ನುವಂಥ ಸಂಕಲ್ಪ ಮಾಡಿದಾಗ ಈ ಮೂರು ವರ್ಷದ ಹಿಂದೆ ಸುಮಾರು ಮೊದಲಿಗೆ ಬಂದವರು ಎಷ್ಟು ಜನ? ಮೂವತ್ತು ಜನ ಬಂದಿದ್ರಿ. ಎರಡನೇ ವರ್ಷ ನಲವತ್ತು, ಈ ವರ್ಷ ನಲವತ್ತೆಂಟು, ಒಟ್ಟು ಐವತ್ತು ಜನ, ಐವತ್ನಾಲ್ಕು ಜನಗಳು ಈ ಯಾತ್ರೆಯಲ್ಲಿ ಬಂದಿದ್ದಾರೆ. ಅಂದರೆ ಒಬ್ಬೊಬ್ಬರು ಆಸಕ್ತಿ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ. ಅಂದರೆ ಈ ಒಂದು ನಾಲ್ಕು ದಿವಸ ಐದು ದಿವಸ ಏನಿರುತ್ತೆ, ಗೃಹಸ್ಥ ಜೀವನದ ಎಲ್ಲ ಕಾರ್ಯಗಳನ್ನು ಬಿಟ್ಟು, ಕೃಷಿ ಇರಲಿ ವ್ಯಾಪಾರ ಇರಲಿ ಎಲ್ಲ ಬಿಟ್ಟು ಆಸಕ್ತಿ ಧರ್ಮದ ಕಡೆ ಇರುವಂಥದ್ದು, ಮತ್ತು ತೀರ್ಥ ಯಾತ್ರೆಯ ಒಂದು ಭಾವನೆ, ನಡೆದು ಹೋಗಬೇಕು, ದೇವರ ದರ್ಶನ ಮಾಡ್ಕೋಬೇಕು. ಗಾಡೀಲಿ ಎಷ್ಟು ಸಲ ಬಂದು ಹೋಗಿದ್ರೆ ಅದು ಲೆಕ್ಕಕ್ಕಿಲ್ಲ, ಆದರೆ ನಡೆದು ಹೋಗಿ ನಾವು ಭಗವಂತನ ದರ್ಶನ ಮಾಡಬೇಕು ಅನ್ನುವಂಥ ಭಾವನೆ ಏನಿದೆ ಅದು ತುಂಬ ದೊಡ್ಡ ಸಂಕಲ್ಪ ಶಕ್ತಿ. ಮಳೆ ಈ ವರ್ಷ ನೀವು ಎಲ್ಲಿ ರಸ್ತೆಯಲ್ಲಿ ಒಂದು ದಿವಸ ಗ್ಯಾಪ್ ಇಲ್ಲ, ಬೆಳಗ್ಗೆಯಿಂದ ರಾತ್ರಿಯವರೆಗೂ ಮಳೆ ಬರ್ತಲೇ ಇರುತ್ತೆ. ಆದರೂ ನಿಮ್ಮ ನಿಶ್ಚಿತವಾದಂಥ ಸಮಯ ಅದಕ್ಕೆ ತಕ್ಕಂತೆ ನಡೆಯೋದು, ಒಂದು ಕಡೆ ಉಳಿಯೋದು, ಊಟ ಉಪಚಾರ ಎಲ್ಲ ಸೌಕರ್ಯಗಳು ಇದ್ದಾಗ ಮನೇಲಿ ಎಲ್ಲ ಇದ್ದಾಗಲೇ ಅಡ್ಜಸ್ಟ್ ಆಗುವಂಥದ್ದು ಕಷ್ಟ. ಆದರೆ ಮನೆ ಬಿಟ್ಟು ಎಲ್ಲ ಸಂಬಂಧದ ಹತ್ರನೆಲ್ಲ ದೂರ ಬಿಟ್ಟು ನೀವು ನಡೆದು ಬರುವಾಗ ಒಂದು ಕಡೆ ಮಲಗಲಿಕ್ಕೆ ಜಾಗ ಸರಿಯಾಗಿ ಸಿಗ್ಬೋದು, ಇಲ್ಲದೇ ಇರ್ಬೋದು, ಅಥವಾ ಹಾಸಿಗೆ ಏನಿಲ್ವೇ ಇಲ್ಲ, ನೆಲದ ಮೇಲೆ ಮಲಗೋದು, ಮತ್ತು ಚಳಿ, ತಿನ್ಲಿಕ್ಕಾದರೂ ಊಟ ಉಪಚಾರಗಳು ಒಂದೇ ಥರ ಊಟ ಸಿಗೋದಿಲ್ಲ, ರೊಟ್ಟಿ ಸಿಕ್ಕರೂ ಸಿಕ್ತು, ಇಲ್ಲದೇ ಇಲ್ಲ, ಬೇಗ ಬೇಗ ಹೋಗಬೇಕು, ಲೇಟ್ ಮಾಡ್ಕೊಳ್ಳೋ ಹಾಗಿಲ್ಲ, ದಿನನ್ನ ನಿಶ್ಚಿತವಾದಂಥ ಏನು ಕಿಲೋಮೀಟ್ರ್ ಇಷ್ಟು ನಡಿಬೇಕು ಅಂದ್ಕೊಂಡಿರ್ತೀರ, ಅಷ್ಟು ನಡಿಲೇಬೇಕು. ಹೀಗೆಲ್ಲ ಒಂದು ಶಿಸ್ತುಬದ್ಧವಾಗಿ ನೀವು ನಿಮ್ಮ ಜೀವನವನ್ನು ಐದಾರು ದಿವಸ ಮಾಡಿಕೊಂಡು ಈ ಕ್ಷೇತ್ರಕ್ಕೆ ತಲುಪಿದ್ದೀರಾ. ಬಹುಶಃ ಭಗವಂತನ ದರ್ಶನ ದೃಷ್ಟಿಯಿಂದ ನೀವು ಸಂಕಲ್ಪ ಮಾಡಿ ಹೊರಟಿದ್ರಿಂದಲೇ ಯಾವುದೂ ವಿಘ್ನಗಳು, ಯಾವುದೂ ವಿಕಲ್ಪಗಳು ಬರೋದಿಲ್ಲ. ಮಹಾವೀರ ಸ್ವಾಮಿ ದರ್ಶನಕ್ಕೆ ಅಂತೇಳಿ ಒಂದು ಸಣ್ಣ ಕಪ್ಪೆ ತನ್ನ ಬಾಯಲ್ಲಿ ಹೂವಿನ ಹೆಸರಿಟ್ಕೊಂಡು ನಾನೂ ಸಹ ದರ್ಶನ ಮಾಡಬೇಕು ಅಂತ ಹೋಗ್ತಾ ಇತ್ತಂತೆ. ಆ ಮಧ್ಯಭಾಗದಲ್ಲಿ ಹೋಗುವಾಗ ಶ್ರೇಣಿಕ್ ಮಹಾರಾಜನ ಆನೆಯ ಕಾಲಿ ಕೆಳಗೆ ಸಿಗಾಕೊಂಡು ಸತ್ತೋಗುತ್ತಂತೆ. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ಅದು ತ್ರಿಯಂಚ ಪ್ರಾಣಿ, ಒಂದು ಸಣ್ಣ ಕಪ್ಪೆ, ಆದರೆ ದೇವರ ದರ್ಶನ ಮಾಡಬೇಕು ಅನ್ನುವಂಥದ್ದು ಅಷ್ಟೇ ಉತ್ಕಟ ಇಚ್ಛೆ ಇತ್ತು, ಬೇರೆ ಇನ್ನೇನೂ ಭಾವನೆ ಇರಲಿಲ್ಲ. ಅದು ಕೊನೆಗೆ ಆ ಆನೆಯ ಕಾಲಿಗೆ ಕೆಳಗೆ ಸಿಗಾಕೊಂಡ್ರು ಸತ್ತ ಮೇಲೆ ಅದು ಸೀದಾ ಸ್ವರ್ಗಕ್ಕೆ ಹೋಯಿತು. ಸ್ವರ್ಗದಿಂದ ಮತ್ತೆ ವಾಪಸ್ ಮಹಾವೀರ ಸ್ವಾಮಿ ಸಮವಸರಣಕ್ಕೆ ಬಂದು ದರ್ಶನ ಮಾಡಿತು. ಕೇವಲ ಇದೆಲ್ಲ ಆಗಿದ್ದು ಒಂದು ನಲವತ್ತೆಂಟು ನಿಮಿಷದೊಳಗೆ, ಒಂದು ಮುಹೂರ್ತದೊಳಗೆ, ಅಂತರ್ಮುಹೂರ್ತ ಅಂತ ಏನು ಹೇಳ್ತೇವೆ, ಅಷ್ಟರೊಳಗೆ ಆ ಜೀವ ಅದು ಈ ಒಂದು ಪರ್ಯಾಯ ಬದಲಾಯಿಸಿ ಅಲ್ಲಿ ಜಾತಿ ಸ್ಮರಣೆ ಮಾಡಿಕೊಂಡು, ನಾನು ಯಾಕೆ ಸ್ವರ್ಗ ಬಂದೆ, ಸ್ವರ್ಗಕ್ಕೆ ಬರೋಂಥ ಪಾಪ ಪುಣ್ಯ ಏನು ಮಾಡಿದ್ದೆ ಎಲ್ಲ ತಿಳ್ಕೊಂಡು ಅವಧಿ ಜ್ಞಾನದಿಂದ ಕೊನೆಗೆ ನಾನು ಪೂಜೆ ಮಾಡಿ ದೇವ್ರ ದರ್ಶನ ಕೊಟ್ಟಿದ್ದೆ. ಯಾವ ದೇವರು? ಮಹಾವೀರ ಸ್ವಾಮಿ. ಮಹಾವೀರ ಸ್ವಾಮಿ ಎಲ್ಲಿದ್ದಾರೆ? ಸಮವಸರಣದಲ್ಲಿದ್ದಾರೆ. ನನ್ನ ಮೊದಲ ಉದ್ದೇಶ ಅದೇ ಆಗಬೇಕು ಅಂತೇಳಿ ಅವರು ಬಂದು ಸಮವಸರಣದಲ್ಲಿ ದರ್ಶನ ಮಾಡಿದರು ಅಂತ ಹೇಳ್ತಾ ಆಚಾರ್ಯ ಹೇಳ್ತಾರೆ. ಅದಕ್ಕೆ ಸಂಕಲ್ಪ ಮಾಡುವಾಗ ನಮ್ಮ ಭಾವನೆ ಯಾವ ರೀತಿ ಇರುತ್ತೆ ಅದರ ಫಲ ನಿಶ್ಚಿತವಾಗಿ ನಮಗೆ ಸಿಗುತ್ತೆ. ಯದಾರ್ಚ ಭಾವೇನ ಪ್ರಮುದಿತ ಮನ ದುರ್ಧರ ಇಹ. ದುರ್ಧರ ಅಂದರೆ ಕಪ್ಪೆ. ಆ ಕಪ್ಪೆ ತಿರ್ಯಂಚ ಪ್ರಾಣಿಯ ಮನಸ್ಸಿನಲ್ಲೂ ಸಹ ಭಗವಂತನ ದರ್ಶನ ಮಾಡಬೇಕು ಅನ್ನೋದು ಉತ್ಕಟ ಇಚ್ಛೆ ಇಟ್ಕೊಂಡು ಹೊರಟಿತ್ತು. ಕೊನೆಗೆ ಅದು ಆ ಜೀವ ಹಾನಿ ಆದರೂ ಭಾವ ಭಗವಂತನ ದರ್ಶನ ಮಾಡಬೇಕು ಅಂತ ಇತ್ತು. ಅದಕ್ಕೆ ಒಳ್ಳೆಯದೇ ಸದ್ಗತಿ ಸಿಕ್ತು ಅಂತ ಹೇಳ್ತಾರೆ. ಅದಕ್ಕಿಂತ ಮಳೆ ಬರಲಿ, ಬಿಸಿಲಿರಲಿ, ಗಾಳಿ ಬರಲಿ, ಏನೇ ಇದ್ರೂ ಭಗವಂತನ ದರ್ಶನ ಮಾಡಬೇಕು ಅನ್ನುವಂಥ ಉತ್ಕಟ ಇಚ್ಛೆ ಏನಿತ್ತು ನಿಮಗೆ, ಆ ರಸ್ತೆಯಲ್ಲಿ ಏನೇ ಪ್ರಕೃತಿಯಿಂದ ತೊಂದರೆ ಆದರೂ ಅದನ್ನೆಲ್ಲ ಗೆದ್ದು ಆ ಭಗವಂತನ ಪಾದದ ಮೂಲಕ ಇವತ್ತು ಬಂದಿದ್ದೀರಾ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ ಹಾಗೂ ಮಹಾಮಾತೆ ಪದ್ಮಾವತಿ ಅಮ್ಮನವರ ಅನುಗ್ರಹ ತಮ್ಮ ಮೇಲೆ ಇರಲಿ. ಉತ್ತಮವಾದಂಥ ಮಳೆ ಇಡೀ ನಮ್ಮ ರಾಜ್ಯದಲ್ಲಿ, ದೇಶದ ಬೇರೆ ಬೇರೆ ಭಾಗಗಳಲ್ಲೂ ಸಹ ಆಗ್ತಿದೆ. ಜಲಾಶಯಗಳು ಎಲ್ಲ ನೀರಿನ ಒಂದು ಯಾವ ಸ್ತೋತ್ರ ಇದ್ದಾವೆ ಅವೆಲ್ಲವೂ ತುಂಬಿದ್ದಾವೆ. ಇದೇ ರೀತಿಯಾಗಿ ನಮ್ಮ ಪ್ರಕೃತಿಯಲ್ಲಿ ಶಾಂತವಾಗಿದ್ದು ಒಳ್ಳೆಯ ಮಳೆ ಆಗಿರೋದ್ರಿಂದ ಬೆಳೆ, ಬೆಳೆಗೆ ತಕ್ಕಂತೆ ಬೆಲೆ, ಬೆಲೆ ಸಿಕ್ಕ ಮೇಲೆ ನಮಗೆ ಜೀವನ ಯಾವಾಗಲೂ ಸುಖಮಯವಾಗಿರಬೇಕು ಅಂತ ಹೇಳಿದ್ರೆ ಮೊದಲು ಧರ್ಮ, ನಂತರ ಗೃಹಸ್ಥ ಜೀವನ. ಆ ನಿಟ್ಟಿನಲ್ಲಿ ಧರ್ಮ ಕರ್ಮಗಳಿಗೆ ಸದ್ವಿನಿಯೋಗ ಮಾಡಿಕೊಂಡು ನಮ್ಮ ಜೀವನವನ್ನು ಸದುಪಯೋಗ ಪಡಿಸ್ಕೊಳ್ಳುವಂತಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ಪಾದವಿಹಾರದಲ್ಲಿ ಸುಮಾರು ಐವತ್ನಾಲ್ಕು ಜನ ಭಾಗವಹಿಸಿದ್ರ. ಅಮರು ಕೊಪ್ಪದಿಂದ, ಇಪ್ಪತ್ತೈದು ಜನ, ಧುಮ್ಸಿಯಿಂದ ಹದಿನೈದು ಜನ, ಮೀರಾಪುರದಿಂದ ನಾಲ್ಕು ಜನ, ತಡಸದಿಂದ ನಾಲ್ಕು, ಕರಗುದ್ರಿಯಿಂದ ಎರಡು, ಮಿಶ್ರಿಕೋಟೆಯಿಂದ ನಾಲ್ಕು, ಅರ್ಲಾಪುರದಿಂದ ಎರಡು, ಒಟ್ಟು ಐವತ್ನಾಲ್ಕು ಜನ ಜನ ಎಲ್ಲ ವ್ಯವಸ್ಥೆಗಳನ್ನು ನೋಡಿಕೊಂಡು ಶ್ರೀ ಕ್ಷೇತ್ರಕ್ಕೆ ತಾವು ತಲುಪಿರ್ತೀರ. ಆ ನಿಮಿತ್ತವಾಗಿ ತಮ್ಮ ಈ ಒಂದು ಯಾತ್ರೆಯಲ್ಲಿ ತಾವುಗಳು ನಡೆಯೋದ್ರ ಜೊತೆಗೆ ನಿಮ್ಮ ಒಂದು ವ್ಯವಸ್ಥೆ, ಊಟ, ಉಪಚಾರ ಮತ್ತು ರಕ್ಷಣೆ ಮತ್ತು ವಸತಿ ವ್ಯವಸ್ಥೆ ಮಾಡುವಂಥದ್ದು ನಿಮಗೆಲ್ಲ ಅನೇಕ ಜನ ಜಾಗ ಬಿಟ್ಟುಕೊಟ್ಟಿದ್ದಾರೆ. ಅವ್ರಿಗೂ ಭಗವಂತನ ಆಶೀರ್ವಾದ ಪ್ರಾಪ್ತಿಯಾಗಲಿ. ಹಾಗೆ ನಿಮ್ಮ ಜೊತೆಗೆ ಇದ್ದುಕೊಂಡು ಎಲ್ಲ ಗಾಡಿ ವ್ಯವಸ್ಥೆ, ಇತರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಮತ್ತು ಸಮಾಜದ ಮುಖಂಡರು ಅಲ್ಲಿಯವರು ಸಹ ನಿಮ್ಮನ್ನೆಲ್ಲ ಗೌರವಯುತವಾಗಿ ಬೀಳ್ಕೊಟ್ಟಿದ್ರು. ಇವತ್ತು ಇಲ್ಲೂ ಸಹ ಸ್ವಾಗತವನ್ನು ಮಾಡುವ ಮೂಲಕವಾಗಿ ತಮ್ಮ ಈ ಯಾತ್ರೆ ಭಗವಂತನ ದರ್ಶನ ಮಾಡುವ ಮೂಲಕವಾಗಿ ಸಂಪನ್ನವಾಗಿದೆ. ತಾವು ಈ ನಾಲ್ಕನೇ ಶುಕ್ರವಾರಕ್ಕೆ ಬರ್ತಾ ಇದ್ದೀರಾ. ನಾವು ಅದೇ ಹೇಳ್ತಾ ಇದ್ವಿ, ಈ ಮುಂದಿನ ವರ್ಷ ಇದನ್ನು ಇನ್ನೂ ಒಂದು ವಾರ ಹಿಂದೆ ಹಾಕ್ಕೊಳ್ಳಿಕ್ಕೆ ಬರುತ್ತಾ ನೋಡಿ, ಅಥವಾ ಮೊದಲನೇ ನಿಮಗೆ ಅಲ್ಲಿ ಎಲ್ಲ ಕೃಷಿ ಸಮಯ ಅದು ಕಷ್ಟನೇ. ಇದಾದರೆ ನಿಮಗೆ ನಾಲ್ಕನೇದಂದ್ರೆ ಎಲ್ಲ ಹೊಲದ ಕೆಲಸ ಸಾಮಾನ್ಯ ಮುಗಿದಿರುತ್ತೆ, ಅದಕ್ಕೆ ನಿಮಗೆ ಬರ್ಲಿಕ್ಕೆ ಅನುಕೂಲ. ಒಂದು ವೇಳೆ ಮೊದಲನೇ ವಾರಕ್ಕೆ ಬರ್ಲಿಕ್ಕಂದ್ರೆ ಅವಾಗೆಲ್ಲ ವ್ಯವಸ್ಥೆ ಮತ್ತು ಸೇವೆ, ಆಹಾರ ದಾನ ಇತ್ಯಾದಿಗಳನ್ನ ನಿಂತ್ಕೊಂಡು ತಾವುಗಳೆಲ್ಲ ಮಾಡಬಹುದು. ನಿಮ್ಗೆ ಅನುಕೂಲ ಅಂದರೆ ಹೇಗೆ ಮೊದಲನೇ ಶುಕ್ರವಾರಕ್ಕೆ ಬರ್ಲಿಕ್ಕೆ ಸಾಧ್ಯನೋ ಅಥವಾ ಎರಡನೇ ಶುಕ್ರವಾರಕ್ಕೆ ಬರೋಕ್ಕೆ ಸಾಧ್ಯನೋ ಮುಂದಿನ ಸಲ ನೋಡಿ. ಅಂದರೆ ಕೃಷಿ ಚಟುವಟಿಕೆಗಳು ಹೇಗೆ ಆಗ್ತವೆ ನಿಮ್ಮಲ್ಲಿ. ಹಿಂದಿನ ವರ್ಷ ಅಧಿಕ ಮಾಸ ಇದ್ದಿದ್ದರಿಂದ ಈ ವರ್ಷ ಮುಂದೆ ಬಂದಿದೆ ಎಲ್ಲ ದಿನಗಳು. ಆದರೆ ಮತ್ತೆ ಮುಂದಿನ ವರ್ಷ ಮತ್ತೆ ವಾಪಸ್ ಹಿಂದಕ್ಕೆ ಬರ್ತವೆ. ಆವಾಗ ಅಂದರೆ ಜುಲೈಗೆ ಶ್ರಾವಣ ಶುರುವಾಗುತ್ತೆ ಮುಂದಿನ ವರ್ಷ. ಸೊ ಅಂದರೆ ಜುಲೈ ತಿಂಗಳು ಮಳೆ ಹೆಚ್ಚಿರುತ್ತೆ. ನೋಡಿಕೊಂಡು ತಾವೆಲ್ಲ ತಮ್ಮ ಯೋಜನೆಯನ್ನು ಮಾಡಿ. ನಿಮ್ಮೆಲ್ಲರಿಗೂ ಭಗವಂತನ ಆಶೀರ್ವಾದ ಪ್ರಾಪ್ತಿಯಾಗಲಿ. ಎಲ್ಲರೂ ಇನ್ನೇನು ನಾಲ್ಕೈದು ದಿವಸ ದಶಲಕ್ಷಣ ಮಹಾಪರ್ವ ಆರಂಭವಾಗುತ್ತೆ. ಪ್ರತಿ ಊರುಗಳಲ್ಲೂ ಸಹ ಭಗವಂತನ ಪೂಜೆ ಹಾಗೂ ಜಿನಧರ್ಮದ ಪ್ರಭಾವನೆ ಮಾಡುವ ರೀತಿಯಲ್ಲಿ ತಾವೆಲ್ಲರೂ ತೊಡಗಿಸಿಕೊಳ್ಳಿ. ದಾನಂ ಪೂಜಾಂ ಸಾವಯ ಧಮ್ಮಂ, ದಾನ ಮತ್ತು ಪೂಜೆ ಮಾಡುವಂಥದ್ದು ಶ್ರಾವಕರ ಕರ್ತವ್ಯ ಆಗಿದ್ದು, ಯಥೋಚಿತವಾಗಿ ತಾವುಗಳು ಪೂಜೆ ಮತ್ತು ದಾನ ಧರ್ಮವನ್ನು ಮಾಡಿಕೊಂಡು ಸದ್ವಿನಿಯೋಗ ಮಾಡಿ. ಮುನಿ ಸಂಘ ಸೇವೆ ಬರುವಂಥವರು ಹೋಗುವಂಥವರು ಯಾರೇ ಸಂಘದ ಮುನಿಗಳು ತ್ಯಾಗಿಗಳಿದ್ದರೂ ಮೊದಲಿಂದಲೂ ಏನು ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀರಾ, ಹಾಗೆ ಇನ್ನಷ್ಟು ಇನ್ನಷ್ಟು ಆ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಿ. ಎಲ್ಲ ಊರುಗಳಲ್ಲೂ ದೇವಸ್ಥಾನ ಇದೆ. ಕನಿಷ್ಠ ದೇವಸ್ಥಾನಕ್ಕೆ ಹೋಗಿ ಪ್ರತಿನಿತ್ಯ ಆ ಭಗವಂತನ ದರ್ಶನ, ಅಭಿಷೇಕ ಪೂಜೆಗಳನ್ನು ಮಾಡುವ ಮೂಲಕವಾಗಿ ನಮ್ಮ ಸಂಸ್ಕಾರವನ್ನಲ್ಲ, ಗಂಡ್ಮಕ್ಳು ಸಹ ಹೋಗಿ ಬೆಳಗ್ಗೆ ಕನಿಷ್ಠ ಅಭಿಷೇಕ ಮಾಡಿ ಹತ್ತು ದಿವಸ ನಾವೇನು ಧರ್ಮ ಮಾಡ್ತೀವಿ ಅದು ಪರ್ವದಿನದಲ್ಲಿ ಮಾಡಿದ ಏನು ಪೂಜೆ ಇದೆ ಅದಕ್ಕೆ ಮೂರು ಪಟ್ಟು ನಾಲ್ಕು ಪಟ್ಟು ಪುಣ್ಯ ಹೆಚ್ಚಿಗೆ. ನಮ್ಮಲ್ಲೆಲ್ಲ ಬೆಳಗಾವಿ ಮತ್ತು ಉತ್ತರ ಕರ್ನಾಟಕದಲ್ಲೆಲ್ಲ ಪೂಜೆ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೆ ಪೂಜೆ. ನಿನ್ನೆ ನಾವು ಅವ್ರಿಗೆ ಹೇಳಿದ್ವಿ, ಇದು ಹಿಂದಿನವರು ನಮ್ಮ ಹಿರಿಯರೆಲ್ಲ ಮಾಡಿರುವಂಥ ಒಂದು ಕಟ್ಟುಪಾಡು, ಅದರ ಹಿನ್ನೆಲೆ ಇದೆ. ಏನು ಅಂತ ಹೇಳಿದ್ರೆ, ನಾವು ಕೃಷಿಕರು ಆರಂಭ ಹಿಂಸೆ ಹೆಚ್ಚು ಮಾಡ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೆ ಹೊಲದಲ್ಲೇ ಕೆಲಸ ಮಾಡೋದ್ರಿಂದ ಅನೇಕ ಸ್ಥಾವರ ಹಿಂಸೆ ಆಗೋದ್ರಿಂದ ನೀರು ಬಳಸ್ತೀವಿ, ಔಷಧಿ ಬಳಸ್ತೀವಿ, ಗಿಡ ಗಂಟೆ ಕಡಿತೀವಿ, ಹೊಲ ಉಳ್ತೀವಿ, ಬೀಜ ಬಿತ್ತುತ್ತೀವಿ, ಔಷಧಿ ಹೊಡಿತೀವಿ. ಹೀಗೆ ಆರಂಭ ಮಾಡುವಾಗ ಬಹಳಷ್ಟು ಹಿಂಸೆ ಆಗೋದ್ರಿಂದ ಪರ್ವ ದಿನಗಳಲ್ಲಿ ಹೆಚ್ಚು ಧರ್ಮ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಲೇ ಈ ಹತ್ತು ದಿವಸ ಅಥವಾ ಹದಿನಾರು ದಿವಸ ಷೋಡಶಕಾರಣ ಭಾವನೆ ದಿವಸದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ದೇವಸ್ಥಾನದಲ್ಲಿ ಇರಬೇಕು. ಅವರು ಬೆಳೆ ಮೂರು ಹೊತ್ತು ಭಗವಂತನ ಪೂಜೆ ಮಾಡಬೇಕು. ಬೆಳಗ್ಗೆ ಅಭಿಷೇಕ, ಮಧ್ಯಾಹ್ನ ಅನಂತ ಇದು ನೋಂಪಿ ಪೂಜೆಗಳು, ಮಧ್ಯಾಹ್ನದವರೆಗೆ ಸ್ವಾಧ್ಯಾಯ, ಯಾರಾದರೂ ಮುನಿಗಳಿರಲಿ ವಿದ್ವಾಂಸರಿದ್ದರೆ ಅವರಿಂದ ಶಾಸ್ತ್ರ ವಾಚನ, ಸಂಜೆ ಮತ್ತೆ ಭಗವಂತನ ದರ್ಶನ ಮಾಡಿ ಅಲ್ಲಿ ಆರತಿ ಎಲ್ಲ ಮಾಡಿ ಮನೆಗೆ ಹೋಗುವಂಥದ್ದು. ಒಂದು ಹೊತ್ತು ಊಟ ಅಥವಾ ಎರಡು ಹೊತ್ತು ಈ ರೀತಿ ಮಾಡಿಕೊಂಡು ಎಷ್ಟು ಸಾಧ್ಯ ಅಷ್ಟು ಸಂಯಮದಿಂದ ಹತ್ತು ದಿವಸಗಳು ಕಳೆಯಬೇಕು. ಒಂದು ರೀತಿಯಲ್ಲಿ ಆಗುತ್ತೆ. ಬೇರೆ ಸಮಯದಲ್ಲೆಲ್ಲ ವಿಕಲ್ಪಗಳಾಗಿರ್ತವೆ. ದೇವಸ್ಥಾನದಲ್ಲಿ ಇದ್ದರೆ ನೀವು ಒಂದು ವೇಳೆ ಮನಸ್ಸು ಹೊಲದ ಕಡೆ ಹೋಗ್ಬೋದು, ನೀರು ಬಿಟ್ಟಿಲ್ಲ ಅಥವಾ ದನ ಕರುಗಳು ಬಂದು ಏನು ಮಾಡೋದು ಅಂತ. ಆದರೂ ಒಂದು ಎರಡು ನಿಮಿಷ ಆದಮೇಲೆ ನಿಮ್ಮ ಮನಸ್ಸು ಸ್ಥಿರ ಆಗುತ್ತಿಲ್ಲ. ನಾನು ಈ ಪರ್ವದಲ್ಲಿ ಪೂಜೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿದ್ದೀನಿ, ದೇವರು ಪೂಜೆ ಮಾಡ್ತೀನಿ, ಹತ್ತು ದಿವಸ ಎಲ್ಲೂ ಹೊರಗೆ ಹೋಗಲ್ಲ ಅಂತ, ಹಾಗಾಗಿ ನಾನು ಹೋಗಬಾರ್ದು, ದೇವ್ರ ಕಡೆ ನಮ್ಮ ಮನಸ್ಸಿರಬೇಕು ಅಂತೇಳಿ ಒಂದು ಎರಡು ನಿಮಿಷದಲ್ಲಿ ಮನಸ್ಸು ಬದಲಾವಣೆ ಆದರೂ ನೀವು ಮನಸ್ಸು ಮಾಡಿದ್ರೂ ಬಸ್ತಿಯಿಂದ ಎದ್ದು ಹೋಗೋಕ್ಕೆ ಬಿಡೋದಿಲ್ಲ, ಎಲ್ಲರೂ ತಡೆದು ಬಿಡ್ತಾರೆ, ಪೂಜೆ ಮುಗಿದಿಲ್ಲ ಇರಲೇಬೇಕು. ಹಾಗೆ ಮನಸ್ಸು ನಿಮಗೆ ಉದ್ವೇಗ ಬರುವಾಗ ಮಾಡಿದ್ರು ವಚನ ಮತ್ತು ಕಾಯ ಯಾರ ಮುಂದೆ ಹೇಳಲಿಕ್ಕಾಗಲ್ಲ. ನಾವು ಹೊಲದ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಬಾಕಿ ಮಂದಿ ನಮಗೂ ಹೊಲ ಇದೆ, ನಿಮ್ಗೆ ಒಬ್ಬರೇ ಇದ್ದಾನೆ ಸುಮ್ಕೊಂಡ್ರು ಅಂತ ಹೇಳ್ತಾರೆ. ಕಾಯ ಶರೀರ ಎದ್ದು ಹೋಗೋಕ್ಕಾಗಲ್ಲ, ಯಾಕೆಂದ್ರೆ ಜನ ಎಲ್ಲ ನೋಡ್ತಾರೆ, ನಾವು ಎದ್ದು ಹೊರಟ್ವಿ ಅಂದರೆ ಯಾಕೆ ಹೋಗ್ತೀರಾ ಅಂತ ಕೇಳ್ತಾರೆ. ಹಾಗಾಗಿ ಮನಸ್ಸು ಎಲ್ಲೇ ಹೋದರೂ ವಚನ ಮತ್ತು ಕಾಯದಿಂದ ನೀವು ಬಂಧನರಾಗಿರ್ತೀರ, ಬಸ್ತಿ ಬಿಟ್ಟು ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಮನವಚನ ಕಾಯಗಳ ಒಂದು ನಿಗ್ರಹ ಆ ಭಗವಂತನ ಸಾನ್ನಿಧ್ಯದಲ್ಲಿದ್ದರೆ ಮಾತ್ರ ಆಗುತ್ತೆ. ಬೆಳಗಿಂದ ಸಂಜೆವರೆಗೂ ಏಳು ಎಂಟು ತಾಸು ಧರ್ಮ ಧ್ಯಾನ ಮಾಡೋದ್ರಿಂದ ಆ ಪುಣ್ಯಾಶ್ರವ ಬರುವ ದಿನದಲ್ಲಿ ಮಾಡಿದ್ದು ಶ್ರೇಷ್ಠವಾಗುತ್ತೆ ಅಂತ ಬೇರೆ ಎಲ್ಲ ಸಂದರ್ಭದಲ್ಲಿ ಮಾಡ್ತೀವಿ. ಹಾಗಾದರೆ ಕೆಲವರು ಎಲ್ಲ ಹೇಳ್ತಾರೆ, ಉತ್ತರದವರು ಬೇರೆ ಕಡೆ ಬಂದಿರುವಂಥ ಮುನಿಗಳು ವಿದ್ವಾಂಸರೆಲ್ಲ ಅಷ್ಟು ತಾಸು ಪೂಜೆ ಯಾಕೆ ಮಾಡಬೇಕು, ಒಂದು ತಾಸು ಮಾಡಿದ್ರೆ ಸಾಲಲ್ವ ಹಾಗೆ ಹಾಗೆ. ಸೊ ಆ ಒಂದು ತಾಸು ಪೂಜೆ ಮಾಡಿದ್ಮೇಲೆ ಮತ್ತೇನು ಮಾಡ್ತೀವಿ ನಾವು, ಮತ್ತು ಬೇರೆ ದಿನದಲ್ಲಿ ಮಾಡಿದ ಕೆಲಸನೇ ಮತ್ತೆ ಪರ್ವ ದಿನದಲ್ಲಿ ಮಾಡೋ ಹಾಗಾಗತ್ತೆ. ಯಾಕೆಂದರೆ ನೀವು ಒಂದು ತಾಸಲ್ಲಿ ಪೂಜೆ ಮುಗಿಸ್ಕೊಂಡು ಮನೆ ಮುಂದೆ ಸುಮ್ಮನೆ ಕೊಂಡ್ರಲ್ಲ, ಮತ್ತೆ ಎಲ್ಲರೂ ಬೇರೆ ಕಡೆ ಸು ಹೊರಗಡೆ ಹೋಗ್ತೀರಿ, ಹೊಲಕ್ಕೆ ಹೋಗ್ತೀರಿ, ಅಂಗಡಿಗೆ ಹೋಗ್ತೀರಿ, ಎಲ್ಲರೂ ಹೋಗ್ಬಿಡ್ತೀರಿ. ಅದೇ ನೀವು ಹತ್ತು ದಿವಸ ಪೂಜಾ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿದ್ರೆ ಮಾತ್ರ ನೀವು ಒಂದು ಕಡೆ ಎಲ್ಲ ವಿಕಲ್ಪಗಳು ಎಲ್ಲ ಆರಂಭಗಳನ್ನು ಬಂದ್ ಅಂದರೆ ನಿಗ್ರಹ ಮಾಡಿರ್ತೀರಿ, ಮಾಡಲ್ಲ ಅಂತೇಳಿ. ನೀವು ಒಂದು ತಾಸು ಎರಡು ತಾಸಲ್ಲಿ ಪೂಜೆ ಮುಗೀತಂದ್ರೆ ಮತ್ತೆ ವಾಪಸ್ ಮನಸ್ಸು ಬ ಪಟ್ಪಟಿ ತೊಗೊಂಡು ಹೊಲಕ್ಕೆ ಹೋಗಿರ್ತೀರಿ ನೀವು.
ಹಾಗಾಗಬಾರ್ದು ಅನ್ನೋ ಉದ್ದೇಶಕ್ಕೆ ನಮ್ಮ ಹಿಂದಿನ ಆಚಾರ್ಯರು ಮುನಿಗಳೆಲ್ಲ ಶ್ರಾವಕರಿಗೆ, ಅದು ನಮ್ಮ ದಕ್ಷಿಣ ಭಾರತದಲ್ಲಿ ಕೃಷಿ ಪ್ರಧಾನವಾಗಿರೋದ್ರಿಂದ ಕೃಷಿ ಮಾಡೋರಿಗೆ ಹತ್ತು ದಿವಸನಾದರೂ ಅವರು ಕನಿಷ್ಠ ಆ ಭಗವಂತನ ಪೂಜೆಯನ್ನು ನಿಷ್ಠೆಯಿಂದ ಮಾಡಲಿ, ಪ್ರಾಮಾಣಿಕವಾಗಿ ಮಾಡಲಿ. ಮತ್ತು ಈ ಸಂದರ್ಭದಲ್ಲಿ ಮಾಡಿದ ಏನು ಪೂಜೆ ಪುನಸ್ಕಾರಗಳೇನಿರ್ತವೆ ಅದು ಹೆಚ್ಚು ಫಲವನ್ನು ಕೊಡುತ್ತೆ ಅಂತ. ಈಗ ನೀವು ಮಳೆಗಾಲದಲ್ಲೂ ಬೀಜ ಬಿತ್ತನೆ ಮಾಡ್ತೀರಿ, ಬೇಸಿಗೆಯಲ್ಲೂ ಬೀಜ ಬಿತ್ತನೆ ಮಾಡ್ತೀರಿ, ಚಳಿಗಾಲದಲ್ಲೂ ಮಾಡ್ತೀರಿ. ಆದರೆ ಯಾವ ಬೀಜ ಯಾವ ಸಂದರ್ಭದಲ್ಲಿ ಬಿತ್ತನೆ ಮಾಡಬೇಕು ಅನ್ನುವಂಥ ಅನುಭವ ನಿಮಗಿದೆ. ಆ ನೀವು ಆ ಸಮಯದಲ್ಲೇ ಆ ಹೊಲದಲ್ಲಿ ಆ ಜಾಗದಲ್ಲಿ ಬೀಜ ಬಿತ್ತನೆ ಮಾಡಿದ್ರೆ ಆ ಬೀಜದ ಫಲ ಒಳ್ಳೆ ರೀತಿಯಲ್ಲಿ ಬರುತ್ತೆ. ನೀವು ಮಳೆಗಾಲದಲ್ಲಿ ನೀರಿದೆ, ಎಲ್ಲ ಚೆನ್ನಾಗಿದೆ, ಅನುಕೂಲ ಅಂತ ಹೇಳಿ ರಾಗಿ ತೊಗೊಂಡೋಗಿ ಮಳೆಗಾಲದಲ್ಲಿ ಹಾಕಿದ್ರೆ ರಾಗಿ ಬರೋದೇ ಇಲ್ಲ. ಅದು ಯಾವಾಗಲೂ ಚಳಿಗಾಲದಲ್ಲಿ ಇಬ್ಬನಿಲಿ ಬೆಳಿಬೇಕು ಅಂತ ಇದ್ದಾರೆ, ಆ ಇಬ್ಬನಿಯಲ್ಲೇ ಹಾಕಿದ್ರೆ ಆ ರಾಗಿ ಜೋಳ ಇತ್ಯಾದಿ ಬರೋದು. ಅದನ್ನು ತೊಗೊಂಡು ಮಳೆಗಾಲದಲ್ಲಿ ನೀವು ಭತ್ತ ಬೆಳಿಬೇಕು, ಭತ್ತ ಬೆಳೆದ್ರೆ ಅದರ ಒಂದು ಫಲವತ್ತತೆ ಬರುತ್ತೆ. ಹಾಗೆ ಭಾದ್ರಪದ ಮಾಸದಲ್ಲಿ ಯಾಕೆ ಮುನ್ನೂರ ಅರವತ್ತೈದು ದಿವಸ ಇದೆ ಪೂಜೆ ಮಾಡೋಕ್ಕೆ, ಈ ಹತ್ತು ದಿವಸದಲ್ಲಿ ನಾವು ಯಾಕೆ ಮಾಡಬೇಕು ಅಂದರೆ, ನೀವು ಮುನ್ನೂರ ಐವತ್ತೈದು ದಿವಸ ಏನು ಮಾಡ್ತೀರೋ ಅದು ಬೇರೆಯೇ, ಆದರೆ ಈ ಹತ್ತು ದಿವಸದಲ್ಲಿ ಮಾಡಿದ್ದ ಪುಣ್ಯದ ಫಲ ಬೇರೆ ಇರುತ್ತೆ. ಅದ್ರದ್ದು ಒಂದು ಫಲವತ್ತತೆ ಅಂತ ಫಲ ಕೊಡುವ ಸಮಯ ಅಂತೀವಲ್ಲ, ಆ ಬೀಜ ಯಾವಾಗ ಭೂಮಿಯಲ್ಲಿ ಬಿತ್ತಬೇಕು ಅನ್ನೋ ಒಂದು ಸಮಯ ಹೇಗೆ ನಿಶ್ಚಿತ ಇದೆಯೋ ಹಾಗೆ ಪುಣ್ಯದ ಬೀಜ ಬಿತ್ತಬೇಕು ಅಂದರೆ ಅದು ಈ ಭಾದ್ರಪದ ಮಾಸದಲ್ಲಿ ದಶಲಕ್ಷಣ ಸಂದರ್ಭದಲ್ಲಿ ಸಾಧ್ಯ ಆಗುತ್ತೆ. ಎಲ್ಲ ಕಡೆಯೂ ಪೂಜೆಯಲ್ಲೇ ಇರ್ತಾರೆ ಎಲ್ಲ ಜನಗಳು. ನಮ್ಮದು ದಶಲಕ್ಷಣ ನಡೆಯುತ್ತೆ, ಬೇರೆ ಧರ್ಮದವರು ಹತ್ತು ದಿವಸ, ಎಂಟು ದಿವಸ, ಐದು ದಿವಸ ಗಣೇಶೋತ್ಸವ ಮಾಡ್ತಾರೆ. ಬೇರೆ ಬೇರೆ ಸಂದರ್ಭದವರು ಬೇರೆ ಬೇರೆ ಮಾಡ್ತಾರೆ. ಬೇರೆ ಮದುವೆ ಮುಂಜಿ ಯಾವ ಕಾರ್ಯಕ್ರಮ ಆ ಟೈಮ್ನಲ್ಲಿ ಬರೋದಿಲ್ಲ. ಅದಕ್ಕೆ ಪ್ರಶಸ್ತ ಕಾಲ ಅಂತೇಳಿ ಅಲ್ಲಿ ಧರ್ಮ ಕಾರ್ಯವನ್ನು ಮಾಡ್ತಾರೆ. ಹಾಗಾಗಿ ನೀವುಗಳು ಸಹ ಯಥೋಚಿತವಾದಂಥ ಪೂಜೆ ಪುನಸ್ಕಾರಗಳನ್ನು, ನೋಂಪಿಗಳನ್ನು ಮಾಡುವಂಥ ಅಭ್ಯಾಸ ಏನಿದೆ, ಬರೀ ಹೆಣ್ಮಕ್ಳಿಗಷ್ಟೇ ಪೂಜೆ, ಹೆಣ್ಮಕ್ಳಿಗಷ್ಟೇ ನೋಂಪಿ ಅಂತೇಳಿ ಮನೆಯಲ್ಲೇ ಕೊಂಡಿರಬೇಡಿ. ಕನಿಷ್ಠ ಬೆಳಗ್ಗೆ ಹೋಗಿ ನೀವು ಭಗವಂತನಿಗೆ ಅಭಿಷೇಕ, ನಿಶ್ಚಿತವಾಗಿ ಅಭಿಷೇಕವನ್ನು ಮಾಡಿ, ಶಾಂತಿಧಾರವನ್ನು ಮಾಡಿ, ನಮೋಕಾರ ಮಂತ್ರ ಜಪವನ್ನು ಮಾಡಿ. ಎಷ್ಟು ಸಾಧ್ಯ ಅಷ್ಟು ಯಾರಾದರೂ ವಿದ್ವಾಂಸರು ತ್ಯಾಗಿಗಳು ಇದ್ದರೆ ಅವರಿಂದ ಪ್ರವಚನ ಉಪದೇಶವನ್ನು ಕೇಳಿ, ಶಕ್ತ್ಯಾನುಸಾರವಾಗಿ ಉಪವಾಸ ಅಥವಾ ವಸ್ತುಗಳ ತ್ಯಾಗ ಇತ್ಯಾದಿ ಆಹಾರದಲ್ಲೂ ಸಹ ನಿಯಮಿತವಾಗಿಟ್ಟುಕೊಂಡು ಸಪ್ತ ವ್ಯಸನದಿಂದ ದೂರ ಇದ್ದು ನಿಮ್ಮ ಮನೋನಿಗ್ರಹವನ್ನು ಮಾಡುವ ಮೂಲಕವಾಗಿ ಪುಣ್ಯಾಶ್ರವನ್ನು ಮಾಡಿಕೊಳ್ಳಿ. ನೀವೆಲ್ಲರೂ ಏನು ನಡೆದು ಬಂದಿದ್ದೀರಾ, ಆ ನಡೆದು ಬಂದ ಪುಣ್ಯದ ಫಲ ನಿಮ್ಮೆಲ್ಲರಿಗೂ ಸಹ ಉತ್ತರೋತ್ತರವಾಗಿ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ಮಾತುಗಳನ್ನು ವಿರಾಮಿಸ್ತೇನೆ.